ಕೋಲಾರದ ಶಾಸಕರೊಬ್ರು ಸರ್ ಕೋರ್ಟ್ಗೆ ಹೋಗಿದ್ದಾರೆ, ಅನುದಾನ ಕೊಡ್ತಾ ಇಲ್ಲ ತಾವು ಅಂತ.
ಯಾರು?
ವೆಂಕಟಶಿವರೆಡ್ಡಿ, ಶ್ರೀನಿವಾಸಪುರ ಸರ್.
ಅವರು JDSನವರು ಎಷ್ಟು ಕೊಟ್ಟಿದ್ರಂತೆ? ಅವರು ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ ಸಂಯುಕ್ತ ಸಮ್ಮಿಶ್ರ ಸರ್ಕಾರದಲ್ಲಿ, ಅವ್ರು ಎಷ್ಟು ಕೊಟ್ಟಿದ್ರಂತೆ?
ನಾವಿದ್ವಿ.
ಆಗ ರಮೇಶ್ ಕುಮಾರ್ MLA ಇದ್ದರು, ಎಷ್ಟು ಕೊಟ್ಟಿದ್ರಂತೆ ಶ್ರೀನಿವಾಸಪುರಕ್ಕೆ?
ತಾರತಮ್ಯ ಮಾಡ್ತಾ ಇದ್ದಾರೆ.
ಅವರು
ಈಗ ಹಾಗಾದರೆ ಕೇಂದ್ರ ಸರ್ಕಾರ ಆಂಧ್ರಕ್ಕೆ ಮತ್ತು ಬಿಹಾರಕ್ಕೆ ವಿಶೇಷ ಅನುದಾನ ಕೊಟ್ಟರು, ನಮಗೆ ಯಾಕೆ ಕೊಡಲಿಲ್ಲ? ಇದು ತಾರತಮ್ಯ ಅಲ್ವಾ? ಹಾಂ ಹೇಳಯ್ಯ, ಸುಮ್ಮನೆ ಏನೋ ಕೇಳಬೇಕು ಅಂತ. ಕಬ್ಬು ಬೆಳೆಗಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರು ಕಬ್ಬಿನ ಬೆಲೆ ಜಾಸ್ತಿ ಕೊಡಬೇಕು ಅಂತ. ಈಗ FRP ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. FRPನ ತೀರ್ಮಾನ ಮಾಡೋರು ಯಾರು? ಕೇಂದ್ರ ಸರ್ಕಾರ. ನಾವು ರಾಜ್ಯ ಸರ್ಕಾರ ಅಲ್ಲ.
ಬೆಂಬಲ ಬೆಲೆ ಕೇಳ್ತಾರೆ.
ಹೌದಪ್ಪ, ಕಬ್ಬಿನ ಬೆಲೆ ನಿಗದಿ ಮಾಡೋರು ಅವರಯ್ಯ, ನಾವು ನಿಗದಿ ಮಾಡಲ್ಲ. ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇರ್ತಕ್ಕಂಥದ್ದು. ಯಾಕಂದರೆ ರಫ್ತು ಮಾಡ್ಕೊಳ್ತಕ್ಕಂಥದ್ದು, ಆಮದು ಮಾಡ್ಕೊಳ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅದರಿಂದ ಅವರು ಜಾಸ್ತಿ ಕೇಳಿದ ಮಹಾರಾಷ್ಟ್ರದಲ್ಲಿ ಅಲ್ಲಿ ರೇಟ್ ಜಾಸ್ತಿ ಕೊಡ್ತಾ ಇದ್ದಾರೆ, ಅದಕ್ಕೆ ಸಮಾನಾಂತರವಾಗಿ ಕರ್ನಾಟಕದಲ್ಲೂ ಕೊಡಬೇಕು ಅಂತಕ್ಕಂಥದ್ದು ಇದೆ. ಅದಕ್ಕೆ ನಾನು ಸತೀಶ್ ಜಾರಕಿಹೊಳಿಗೆ, ಶಿವಾನಂದನಿಗೆ, MB ಪಾಟೀಲ್ರಿಗೆ, ತಿಮ್ಮಾಪುರ್ಗೆ ಅವ್ರಿಗೆಲ್ಲ ಮಾತಾಡಿದ್ದೀನಿ. ಅವರೆಲ್ಲ ರೈತರ ಜೊತೆ ಮಾತಾಡಿ ಅಂತ ಹೇಳಿದ್ದೀನಿ. ಅವ್ರು ಮಾತಾಡ್ತಾರೆ ಇವತ್ತು.
ಎತ್ತಿನ ಹೊಳೆ ಯೋಜನೆ ಸರ್ ತುಂಬ ತಡವಾಗ್ತಾ ಇದೆ ಸರ್.
ಹಾಂ,
ಎತ್ತಿನ ಹೊಳೆ ಯೋಜನೆದು ಸ್ವಲ್ಪ ತುಂಬ ತಡ ಆಗ್ತದೆ ಕೋಲಾರ ಜಿಲ್ಲೆ ನೀರು ಹರಿಯೋದು ಅಂತ ಸರ್.
ಇಲ್ಲ ಇಲ್ಲ, ತಡ ಆಗೋದಿಲ್ಲ. ನಾವು 2 ವರ್ಷದಲ್ಲಿ ಮುಗಿಸ್ತೀವಿ ಅಂತ ಹೇಳಿದ್ದೀವಿ. ಆ ಟೈಮ್ನಲ್ಲಿ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ನಮ್ಮ ಜಿಲ್ಲೆಗೆ ಸಚಿವ ಸ್ಥಾನ ಬೇಕು ಅನ್ನೋ ಒಂದು ಒತ್ತಾಯ ಇದೆ ಸರ್.
4 ಶಾಸಕರು,
ಜಿಲ್ಲೆಗೆ 4 ಜನ ಶಾಸಕರಿದ್ದಾರೆ ಸರ್.
ನೋಡೋಣ, ರೀಸಫಲ್ ಮಾಡುವಾಗ.
ಹಾಂ ಸರ್.
ಸರ್, ತಾವು ಕೋಲಾರದಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದವರು ಇಲ್ಲಿಗೆ ವಿಶೇಷ ಏನಾದರೂ ಪ್ರಾಶಸ್ತ್ಯನೂ ಕೊಡಲಿಲ್ಲ ಸರ್.
ಏನು ಪ್ರಾಶಸ್ತ್ಯ?
ನೀವು ಇಲ್ಲಿ ಎಲೆಕ್ಷನ್ ನಿಲ್ತೀವಿ ಅಂತ ಹೇಳ್ದವರು ಎಲೆಕ್ಷನ್ ನಿಲ್ಲಿಲ್ಲ, ಗೆದ್ರಿ ಮುಖ್ಯಮಂತ್ರಿ ಆಗಿದ್ದೀರಾ. ಕೋಲಾರ ಜಿಲ್ಲೆಗೆ ಏನು ವಿಶೇಷವಾಗಿ ಏನು ಅನುದಾನ ಪ್ರಾಶಸ್ತ್ಯ ಏನು ಕೊಟ್ಟಿಲ್ಲ ಅನ್ನೋಂಥದ್ದು.
ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದೀವಲ್ಲ,
ಅದು ಸರ್ ಪ್ರೈವೇಟ್ ಸಹಭಾಗಿತ್ವ ಅಂದ್ಬಿಟ್ಟು ಮತ್ತೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿದ್ರು ಸರ್.
ಹೌದು, ಕ್ಯಾನ್ಸಲ್ ಮಾಡಿಲ್ಲ.
ಬಾಯ್ಸ್ ಕಾಲೇಜು 100 ಕೋಟಿ ರೂಪಾಯಿ ಕೊಟ್ಟಿದಾರಲ್ಲ, 100 ಕೋಟಿ ರೂಪಾಯಿ ಕೊಟ್ಟಿದಾರಲ್ಲ women's boys college, law college.
ಹಾಂ,
ಅಲ್ಲ, ಇರಲ್ಲ, ಅದಕ್ಕೆ ಕೊಟ್ಟಿದ್ದಾರೆ.
ಅದು PP.
ಏ, PPP ಅಲ್ಲ.
ಬಂಗಾರಪೇಟೆ
ಮೆಡಿಕಲ್ ಕಾಲೇಜ್ ಮಾತ್ರ PPP.
Cancel ಮಾಡಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡಬೇಕು ಅಂತ ಒಂದು ಬೇಡಿಕೆ ಇದೆ ಸರ್.
ಅದು ನೋಡೋಣ, ಅದು ಕನ್ಸಿಡರ್ ಮಾಡ್ತೀವಿ ಮುಂದಿನ.
ಆಮೇಲೆ KGF sir, ಗಣಿ ಮತ್ತೆ ಓಪನ್ ಆಗಲಿಲ್ಲ, ಅಲ್ಲಿ ಬೇರೆ ಏನೋ ಮಾಡ್ತೀವಿ ಅಂದ್ರೆ ಅದು ತಡ ಆಗ್ತಾ ಇದೆ.
ಯಾವುದು?
ಇಲ್ಲ, ಅದು ಇಲ್ಲ, ಅದು ಮಾಡ್ತಾ ಇದ್ದೀವಿ.
KGF ಸಂಬಂಧ.
ಮಾಡ್ತಾ ಇದೆ.
ಅದು ನಮ್ಮ ಕಂಪ್ನಿಯಿಂದ ನಾವೇ ಮಾಡ್ತಾ ಇದ್ದೀವಿ. KDFಸಿಂದ ಟೌನ್ಶಿಪ್ ಮಾಡ್ತಾ ಇದ್ದೀವಲ್ಲ.
ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ.
Sir, Bengaluru to Kolar.
Sir, Bengaluru ಮತ್ತೆ ಕೋಲಾರ್ಗೆ ರೈಲ್ವೆ ಇದೆ, ಜಮೀನು ಮತ್ತೆ ಅದರಲ್ಲಿ ಪ್ರಾಜೆಕ್ಟಲ್ಲಿ ಅರ್ಧ ಕಾಸ್ಟ್ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಸರ್ಕಾರ ಅದಕ್ಕೇನೋ ಒಪ್ಪಿಗೆ ಕೊಟ್ಟಿಲ್ಲ ಅಂತ ಹೇಳಿ ಸಂಸದರು ಹೇಳ್ತಾ ಇದ್ದಾರೆ.
ಏನು? ಕೇಂದ್ರ ಸರ್ಕಾರ ರೈಲ್ವೆ ಯಾರ್ದು?
ಆದರೆ ರಾಜ್ಯ ಸರ್ಕಾರ
ಸಹಭಾಗಿತ್ವದಲ್ಲಿ ನೀವರ್ಧ ಅವರರ್ಧ ಕೊಡಬೇಕು ಅಂತ.
ಹಾ?
ಭೂಮಿ ತಾವು ಕೊಡಬೇಕು ಸರ್ ರಾಜ್ಯ ಸರ್ಕಾರದಿಂದ.
ಎಲ್ಲಿದೆ ಹಂಗಂತ?
ಬೆಂಗಳೂರು ಟು ಕೋಲಾರ ಸರ್.
ಎಲ್ಲಿದೆ ಹಂಗಂತ ಭೂಮಿ ಕೊಡಬೇಕು?
ಕೇಂದ್ರ ಸರ್ಕಾರ ಹೇಳ್ತಾರೆ ಸರ್ ಅವರು.
ಭೂಮಿ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ್ದೇ. ಅನೇಕ ರಾಜ್ಯಗಳಲ್ಲಿ ಭೂಮಿನೂ ಅವರೇ ಕೊಡ್ತಾರೆ, ತಗೋತಾರೆ, ಮತ್ತು ರೈಲ್ವೆನೂ ಕೊಡ್ತಾರೆ. ಈ ಟಿಕೆಟ್ ಎಲ್ಲ ಮಾರಾಟ ಆಗ್ತಕ್ಕಂಥದ್ದು, ಪ್ರಯಾಣಿಕರು ಇದೆಲ್ಲ ಮಾಡ್ತಕ್ಕಂಥದ್ದು ಯಾರು?
ಕೇಂದ್ರ.
ಕೇಂದ್ರ ಸರ್ಕಾರ ಸರ್.
ಮತ್ತು ದುಡ್ಡು ತಗೊಂಡವ್ರು ಯಾರು? ಹಾಂ?
ಜನ ರಾಜ್ಯದವರಲ್ಲ ಸರ್.
ರಾಜ್ಯಗಳಿಗೆ ಅನುಕೂಲ ಆಗುತ್ತೆ ಅಂತಂದ್ರೆ ಅದಕ್ಕೋಸ್ಕರನೇ ನಾವು 4.5 ಲಕ್ಷ ತೆರಿಗೆ ಕೊಡ್ತೀವಿ. ನಮಗೆ ಎಷ್ಟು ವಾಪಸ್ ಬರ್ತದೆ ನಿಮ್ಗೆ ಗೊತ್ತಾ? ಹಾಂ, ಮತ್ತೆ ನಮಗೆ 14ರಿಂದ 15 ಪೈಸೆ ವಾಪಸ್ ಬರೋದಷ್ಟೇ ಒಂದು ರೂಪಾಯಿನಲ್ಲಿ.
ನೀವು ಹೇಳ್ಬೇಕು ಸರ್.
85 ಪೈಸೆ ಅವರೇ ಇಟ್ಕೊತಾರೆ.